ನಮಸ್ಕಾರ ವೀಕ್ಷಕರೇ. ರಾಷ್ಟ್ರಕವಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರ ಪ್ರಾತಿನಿಧಿಕ ಕವಿತೆಗಳ ವಾಚನ ಮತ್ತು ವ್ಯಾಖ್ಯಾನ ಕಾರ್ಯಕ್ರಮದಲ್ಲಿ ಮೊದಲನೇ ದಿನದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರ ಗೋಡೆ ಅಂತಕ್ಕಂಥ ಕವಿತೆಯನ್ನು ಪ್ರಸ್ತುತಪಡಿಸಲಿಕ್ಕಿದ್ದೇನೆ. ಎಲ್ಲರೂ ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರು ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದೀರಿ ಅವರೆಲ್ಲರೂ ಕೂಡ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಗೋಡೆ ಅಂತಕ್ಕಂಥ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರ ಕವಿತೆ. ಮೊದಲು ಈ ಕವಿತೆಯನ್ನು ನಾನು ವಾಚಿಸ್ತೇನೆ, ನಂತರ ಅದರ ಬಗ್ಗೆ ನಾಲ್ಕು ಮಾತುಗಳನ್ನು ಹೇಳಲಿಕ್ಕಿದ್ದೇನೆ. ಗೋಡೆ. ಒಂದೊಂದು ಸಲ ನನಗೂ ನಿನಗೂ ನಡುವೆ ಇದ್ದಕ್ಕಿದ್ದಂತೆ ಗೋಡೆ ಏಳುತ್ತದೆ. ಒಂದೊಂದು ಸಲ ನನಗೂ ನಿನಗೂ ನಡುವೆ ಇದ್ದಕ್ಕಿದ್ದಂತೆ ಗೋಡೆ ಏಳುತ್ತದೆ. ಎಲ್ಲಿಂದಲೋ ಏನೋ, ಎಲ್ಲಿಂದಲೋ ಏನೋ ಇಟ್ಟಿಗೆಯ ಮೇಲೆ ಇಟ್ಟಿಗೆ ಬಂದು ಕೂತು, ಎಲ್ಲಿಂದಲೋ ಏನೋ ಇಟ್ಟಿಗೆಯ ಮೇಲೆ ಇಟ್ಟಿಗೆ ಬಂದು ಕೂತು, ಕೂತಲ್ಲಿಯೇ ನಮ್ಮನ್ನು ಹೂತು ಸುತ್ತಲೂ ಗೋಡೆ ಕಟ್ಟುತ್ತದೆ, ಸುತ್ತಲೂ ಗೋಡೆ ಕಟ್ಟುತ್ತದೆ. ಎದ್ದ ಗೋಡೆಯ ತುಂಬ ಕೆಂಗಣ್ಣು ಕೆಮ್ಮೀಸೆ, ಎದ್ದ ಗೋಡೆಯ ತುಂಬ ಕೆಂಗಣ್ಣು ಕೆಮ್ಮೀಸೆ, ಮೀಸೆಯ ಕೆಳಗೆ ಸೊಟ್ಟ ಮೂತಿಯ ಕೆಟ್ಟ ಬಾಯಿ ಉಗಿಯುತ್ತದೆ ಬೆಂಕಿ. ಮೀಸೆಯ ಕೆಳಗೆ ಸೊಟ್ಟ ಮೂತಿಯ ಕೆಟ್ಟ ಬಾಯಿ ಉಗಿಯುತ್ತದೆ ಬೆಂಕಿ. ಆಗ ಆಗ ನಾನು ನೀನು ಬಹುಕಾಲದಿಂದ ನೀರೆರೆದು ಬೆಳೆಸಿದ ಹೂವಿನ ತೋಟ ಸೀದು ಹೊಗೆಯಾಡುತ್ತದೆ. ಆಗ ನಾನು ನೀನು ಬಹುಕಾಲದಿಂದ ನೀರೆರೆದು ಬೆಳೆಸಿದ ಹೂವಿನ ತೋಟ ಸೀದು ಹೊಗೆಯಾಡುತ್ತದೆ. ಹೊಗೆಯಲ್ಲಿ ಉಸಿರು ಕಟ್ಟಿಕೊಂಡು ನಾನು ಮತ್ತು ನೀನು, ಹೊಗೆಯಲ್ಲಿ ಉಸಿರು ಕಟ್ಟಿಕೊಂಡು ನಾನು ಮತ್ತು ನೀನು ಗೋಡೆ ಎರಡೂ ಬದಿಗೆ ನರಳಿ ಹೊರಳುತ್ತೇವೆ. ಭೋರೆಂಬ ಗಾಳಿ ಮನೆ ಸುತ್ತ ಊಳಿಡುತ್ತದೆ, ಭೋರೆಂಬ ಗಾಳಿ ಮನೆ ಸುತ್ತ ಊಳಿಡುತ್ತದೆ. ಕಾರಿರುಳು ಗಪ್ಪನೆ ಕೂತು ನಕ್ಷತ್ರಗಳ ಹಲ್ ತೆರೆದು ಗುರುಗುಟ್ಟುತ್ತವೆ. ಕಾರಿರುಳು ಗಪ್ಪನೆ ಕೂತು ನಕ್ಷತ್ರಗಳ ಹಲ್ ತೆರೆದು ಗುರುಗುಟ್ಟುತ್ತದೆ. ಕೋಳಿ ಕೂಗುವುದನ್ನು ಕೇಳುತ್ತಾ, ಕೋಳಿ ಕೂಗುವುದನ್ನು ಕೇಳುತ್ತಾ ಗೋಡೆ ಆಚೆಗೆ ನೀನು, ಈಚೆಗೆ ನಾನು, ಗೋಡೆ ಕರಗುವುದನ್ನೇ ಕಾಯುತ್ತಾ ಕೂರುತ್ತೇವೆ. ಗೋಡೆ ಕರಗುವುದನ್ನೇ ಕಾಯುತ್ತಾ ಕೂರುತ್ತೇವೆ.
ಇದು ಶಿವರುದ್ರಪ್ಪನವರ ಗೋಡೆ ಕವಿತೆ. ಬಹಳ ಸರಳವಾಗಿರ್ತಕ್ಕಂಥ ಕವಿತೆ, ಆದರೆ ಮಾನವ ಜೀವನದ ಬಹಳ ಬಹುಮುಖ್ಯವಾಗಿರ್ತಕ್ಕಂಥ ಒಂದು ಅಂಶವನ್ನು ಕುರಿತು ಈ ಗೀತೆ ಹೇಳ್ತದೆ. ಮಾನವ ಸಂಬಂಧಗಳು ಹೇಗಿರ್ತವೆ, ಒಂದು ಸಾರಿ ಮಾನವ ಸಂಬಂಧ ಕೆಟ್ಟು ಬಿಟ್ಟರೆ ಉಂಟಾಗ್ತಕ್ಕಂಥ ವೈಯಕ್ತಿಕ ಮತ್ತು ಸಾಮಾಜಿಕ ಬಿಕ್ಕಟ್ಟುಗಳು ಏನು ಅಂತಕ್ಕಂಥದ್ರ ಕಡೆಗೆ ಈ ಕವಿತೆ ನಮ್ಮ ಗಮನವನ್ನು ಸೆಳೀತದೆ. ನೋಡಿ, ಮೇಲ್ನೋಟಕ್ಕೆ ಇಬ್ಬರು, ವಿಶೇಷವಾಗಿ ಅದು ಸೂಕ್ಷ್ಮವಾಗಿ ಒಂದು ಗಂಡು ಹೆಣ್ಣಿನ ಸಂಬಂಧದ ರೀತಿಯಲ್ಲಿ ಇದ್ದರೂ ಕೂಡ ಅಷ್ಟಕ್ಕೆ ನಾವು ಅದನ್ನು ಮಿತಗೊಳಿಸಬೇಕಾಗಿಲ್ಲ. ಆದರೆ ಮೂಲಭೂತವಾಗಿ ಆ ಸಂಬಂಧ ಅಂತಕ್ಕಂಥದ್ದು ಹೇಗೆ ಒಂದು ವ್ಯಕ್ತಿ ವ್ಯಕ್ತಿಗಳ ನಡುವೆ, ಒಂದು ಕುಟುಂಬದ ನಡುವೆ, ಹಾಗೆ ಒಂದು ಸಮಾಜದ ನಡುವೆ, ಜನರ ನಡುವೆ, ಒಟ್ಟಾರೆಯಾಗಿ ವಿಶ್ವವನ್ನು ಕಟ್ಟತಕ್ಕಂಥ ಕ್ರಮ ಈ ಸಂಬಂಧಗಳ ಮೇಲೆ ನಿಂತಿರ್ತದೆ ಅಂತಕ್ಕಂಥದ್ದನ್ನು ಈ ಕವಿತೆ ನಮಗೆ ಬೆಟ್ಟು ಮಾಡಿ ತೋರಿಸ್ತದೆ. ಇಂಥ ಬಹುಮುಖ್ಯವಾಗಿರ್ತಕ್ಕಂಥ ಸಂಬಂಧವನ್ನು ಸಣ್ಣ ಸಣ್ಣ ಕಾರಣಗಳಿಗಾಗಿ ನಾವು ಎಷ್ಟೋ ಸಾರಿ ಆ ಸಂಬಂಧವನ್ನು ಕೆಡಿಸ್ಕೊಳ್ತಿರ್ತೇವೆ. ಹೇಳ್ತಾರೆ, ಒಂದೊಂದು ಸಲ ನನಗೂ ನಿನಗೂ ನಡುವೆ ಇದ್ದಕ್ಕಿದ್ದಂತೆ ಗೋಡೆ ಏಳುತ್ತದೆ. ಗೋಡೆ ಇಲ್ಲಿ ಸಂಬಂಧವನ್ನು ದೂರ ಮಾಡುವುದರ ಸಂಕೇತ. ಇದ್ದಕ್ಕಿದ್ದಂತೆ ಸುಮ್ಮನೆ ಒಂದೊಂದು ಸಾರಿ ಸಣ್ಣ ಸಣ್ಣ ವಿಷಯಕ್ಕೆ ನನ್ನ ನಿನ್ನ ನಡುವೆ ಗೋಡೆ ಏಳುತ್ತದೆ. ಎಲ್ಲಿಂದಲೋ ಏನೋ ಇಟ್ಟಿಗೆಯ ಮೇಲೆ ಇಟ್ಟಿಗೆ ಬಂದು ಕೂತು, ಇಟ್ಟಿಗೆಯ ಮೇಲೆ ಇಟ್ಟಿಗೆ ಬಂದು ಕೂರೋದು ಅಂದ್ರೆ ಏನು? ಮಾತಾಡೋದು, ಮಾತಿಗೆ ಮಾತು ಬೆಳೆಸ್ತಾ, ನಾನೇನೋ ಅಂದೆ, ನೀನೇನೋ ಅಂದೆ, ಸೊ ಅದಕ್ಕೆ ನಾನು ನೀನು ಅಂದದಕ್ಕೆ ನಾನಂದೆ, ನಾನು ಅಂದದಕ್ಕೆ ನೀನಂದೆ, ಹೀಗೆ ಮಾತಿಗೆ ಮಾತು ಬೆಳೀತಾ ಬೆಳೀತಾ ಆ ಮಾತುಗಳೇ ಇಟ್ಟಿಗೆಗಳಾಗಿ ಬಂದು ನನ್ನ ನಿನ್ನ ನಡುವೆ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಕೂರ್ತಾ ಕೂರ್ತಾ ಹೇಳ್ತಾ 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 ಏನಾಗುತ್ತೆ? ಇಟ್ಟಿಗೆಯ ಮೇಲೆ ಇಟ್ಟಿಗೆ ಬಂದು ಕೂತು ಕೂತಲ್ಲಿಯೇ ನಮ್ಮನ್ನು ಹೂತು. ಹೂತು ಅಂದರೆ ನಾವು ಇರುವುದಕ್ಕಿಂತ ಮೇಲ್ಭಾಗದಲ್ಲಿ ಅದು ಏರ್ತಾ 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 ಹೋಗುತ್ತೆ. ನನಗೆ ನೀನು ಕಾಣೋದಿಲ್ಲ, ನಿನಗೆ ನಾನು ಕಾಣೋದಿಲ್ಲ, ನಡುವೆ ಗೋಡೆ ಏಳ್ತದೆ. ಗೋಡೆ ಎದ್ದ ಹಾಗೆ ನಾವು ಹೂತ ಹಾಗೆ ಕಾಣ್ತದೆ. ನಾವು ನಿಂತಲ್ಲೇ ನಿಂತರೂ ಕೂಡ ಹೂತ ಹಾಗೆ ಕಾಣ್ತದೆ. ನಮ್ಮನ್ನು ಹೂತು ಸುತ್ತಲೂ ಗೋಡೆ ಕಟ್ಟುತ್ತವೆ. ಎದ್ದ ಗೋಡೆಯ ತುಂಬ ಕೆಂಗಣ್ಣು ಕೆಮ್ಮೀಸೆ. ನೋಡಿ, ಆ ಗೋಡೆ ಹೇಗೆ ಕಾಣ್ತದೆ ಈಗ ಅಂದರೆ ಕೆಂಗಣ್ಣು ಕೆಮ್ಮೀಸೆ ಅಂದರೆ ಸಿಟ್ಟು, ಕೋಪ, ದ್ವೇಷ ಇವುಗಳ ಸಂಕೇತ. ಮೀಸೆ ಕೆಳಗೆ ಸೊಟ್ಟ ಮೂತಿಯ ಕೆಟ್ಟ ಬಾಯಿ ಉಗಿಯುತ್ತದೆ ಬೆಂಕಿ. ಬೆಂಕಿ ಮಾತು ಅಂದರೆ ಸಿಟ್ಟಿನ ಮಾತುಗಳು ಬೆಂಕಿಯ ರೀತಿಯಲ್ಲಿ ಬರ್ತವೆ. ಇದು ಕಾರಣ. ಹಾಗಾದರೆ ಪರಿಣಾಮ ಏನು? ಇದು ಕಾರ್ಯ. ಕಾರ್ಯಕ್ಕೆ ಒಂದು ಕಾರ್ಯಕ್ಕೆ ಒಂದು ಕಾರಣ ಇರ್ತದೆ, ಕಾರಣದ ಮುಂದೆ ಕಾರ್ಯ ಇರ್ತದೆ, ಕಾರ್ಯದ ಹಿಂದೆ ಕಾರಣ ಇರ್ತದೆ. ಇದು ಕಾರಣ ಇದುವರೆಗೂ ಆಗಿದ್ದು, ಕಾರ್ಯ ಏನು, ಅದರ ಪ್ರತಿಫಲ ಏನು? ಆಗ ನಾನು ನೀನು ಬಹುಕಾಲದಿಂದ ನೀರೆರೆದು ಬೆಳೆಸಿದ ಹೂವಿನ ತೋಟ ಸೀದು ಹೊಗೆಯಾಡುತ್ತದೆ. ಇಲ್ಲಿ ಹೂವಿನ ತೋಟ, ನೀರೆರೆದು ಹೂವಿನ ತೋಟ ಬೆಳೆಸೋದು ಅಂದ್ರೇನು? ಬಹಳ ಕಷ್ಟಪಟ್ಟು ಕಟ್ಟಿಕೊಂಡಂಥ ಸಂಬಂಧ. ತೋಟ ಅಂದ್ರೆ ಇಲ್ಲಿ ಕಟ್ಟಿಕೊಂಡಂಥ ಸಂಬಂಧ, ಸುಮಧುರ ಸಂಬಂಧ ಇರ್ತದಲ್ಲ, ಅದು ಸೀದು ಹೊಗೆಯಾಡುತ್ತದೆ. ಬೆಂಕಿ ಅಂದರೆ ಮಾತಿನ ಈ ಸಿಟ್ಟಿನ ಮಾತುಗಳು ಬೆಂಕಿಯ ಸ್ವರೂಪದಲ್ಲಿ ಬಂದು ಈ ಸಂಬಂಧವನ್ನು ಸುಟ್ಟು ಹಾಕ್ತವೆ. ನಾನು ನೀನು ಬಹುಕಾಲದಿಂದ ನೀರೆರೆದು ಬೆಳೆಸಿದ ಹೂವಿನ ತೋಟ ಸೀದು ಹೊಗೆಯಾಡುತ್ತದೆ. ಹೊಗೆಯಲ್ಲಿ ಉಸಿರು ಕಟ್ಟಿಕೊಂಡು ನಾನು ಮತ್ತು ನೀನು ಗೋಡೆ ಎರಡೂ ಬದಿಗೆ ನರಳಿ ಹೊರಳುತ್ತೇವೆ. ಇಬ್ಬರೂ ಕೂಡ ಅಂದರೆ ಸಂಬಂಧ ಕೆಟ್ಟಾಗ ಒಬ್ರಿಗೆ ನೋವಾಗೋದಿಲ್ಲ, ಎರಡೂ ಕಡೆಗೂ ನೋವಾಗ್ತದೆ. ಈ ಸಂಬಂಧವನ್ನು ನಾವು ಆ ಬೆಂಕಿ ಹಚ್ಚಿ ನಾವು ನಾವೇ ಸುಟ್ಟುಕೊಂಡು ನಾವೇ ಬೆಂಕಿ ಹಚ್ಕೊಂಡಿದ್ದು, ಅದರ ಪರಿಣಾಮವನ್ನು ನಾವೇ ಅನುಭವಿಸ್ಬೇಕು. ನೋಡಿ, ನೀನು ಮಾತನಾಡಿದೆವು, ನಾನು ಮಾತನಾಡಿದೆವು, ಒಟ್ಟು ಇಬ್ಬರೂ ಆ ಸಂಬಂಧ ಕೆಡಲಿಕ್ಕೆ, ಸಿಟ್ಟು ಜಗಳ ಆಗಲಿಕ್ಕೆ ಇಬ್ಬರೂ ಕಾರಣ. ಇಲ್ಲಿ ಅದರ ಪರಿಣಾಮವನ್ನು ಇಬ್ಬರೂ ಅನಿಸ್ಬೇಕು. ಇಬ್ಬರೂ ಕೂಡ ನರಳಿ ಹೊರಳುತ್ತೇವೆ ಗೋಡೆ ಆಚೆಗೆ ಈಚೆಗೆ. ಬೋರೆಂಬ ಗಾಳಿ ಮನೆ ಸುತ್ತ ಊಳಿಡುತ್ತದೆ. ನೋಡಿ, ಈ ಪರಿಸ್ಥಿತಿ ಮತ್ತು ಮನಸ್ಥಿತಿ, ನಿಸರ್ಗ ಒಂದೇ ರೀತಿ ಇದ್ದರೂ ಕೂಡ ನಮ್ಮ ಮನಸ್ಥಿತಿಯ ಆಧಾರದ ಮೇಲೆ ಅದು ಬೇರೆ ಬೇರೆ ಪರಿಣಾಮವನ್ನು ಬೀರ್ತದೆ. ಬೋರೆಂಬ ಗಾಳಿ ಮನೆ ಸುತ್ತ ಊಳಿಡುತ್ತದೆ. ಊಳಿಡೋದು ಭಯಂಕರತೆಯನ್ನು ಸೂಚಿಸ್ತಕ್ಕಂಥದ್ದು. ನರಿಗಳು ಊಳಿಡುತ್ತವೆ, ತೋಳ ಊಳಿಡುತ್ತವೆ, ಅಂದರೆ ಅದು ನಮಗೆ ಭಯಂಕರತೆಯನ್ನು ಸೂಚಿಸ್ತಕ್ಕಂಥದ್ದು. ಇದೇ ಗಾಳಿ ನಾವಿಬ್ಬರೂ ಸರಿಯಾಗಿದ್ದಿದ್ರೆ ಆ ತಂಗಾಳಿ ಬೀಸಿ ಮನಸ್ಸೆಲ್ಲ ಉಲ್ಲಾಸವಾಗಿ ಈ ರೀತಿ, ಅದೇ ಗಾಳಿನೇ ಈ ರೀತಿ ಕಾಣ್ತಿತ್ತು. ಹೀಗೆ ಅದು ಭಯಂಕರವಾಗಿ ಊಳಿಡುವಂತೆ ಕಾಣ್ತಾ ಇದೆ. ಕಾರಿರುಳು ಗಪ್ಪನೆ ಕೂತು ನಕ್ಷತ್ರಗಳು ಹಲ್ಲು ತೆರೆದು ಗುರುಗುಟ್ಟುತ್ತವೆ. ನೋಡಿ, ನಕ್ಷತ್ರಗಳು ಈಗ ಹಲ್ಲು ತೆರೆದು ಗುರುಗುಟ್ಟುವ ಹಾಗೆ ಕಾಣ್ತಾ ಇದ್ದಾವೆ. ನಾವು ಚೆನ್ನಾಗಿದ್ದರೆ ಆ ನಕ್ಷತ್ರಗಳು ಹೇಗೆ ಕಾಣ್ತಾ ಇದ್ವು? ಅವು ಬಹಳ ಸುಂದರವಾಗಿ ಮನಸ್ಸಿಗೆ ಖುಷಿ ಆಗುವ ಹಾಗೆ ಕಾಣ್ತಾ ಇದ್ವು. ಅದೇ ನಕ್ಷತ್ರ, ಅದೇ ಆಕಾಶ, ಅದೇ ರಾತ್ರಿ. ಪರಿಸ್ಥಿತಿ ಯಾಕೆ ಹಾಗೆ ವಿಕೋಪಕ್ಕೆ ಹೋತು ಅಂದರೆ ಮನಸ್ಥಿತಿ ಕೆಟ್ಟೋಗಿದೆ. ಮನಸ್ಥಿತಿ ಸರಿ ಇದ್ದರೆ ಪರಿಸ್ಥಿತಿ ಸರಿ ಇರ್ತದೆ. ಪರಿಸ್ಥಿತಿ ಸರಿಯಾಗಿ ಇರಬೇಕು ಅಂದರೆ ಮನಸ್ಥಿತಿ ಸರಿಯಾಗಿರಬೇಕು. ಮನಸ್ಥಿತಿ ಸರಿ ಇಲ್ಲ ಅಂದರೆ ಪರಿಸ್ಥಿತಿ ಸರಿ ಇದ್ದರೂ ಕೂಡ ಅದು ಕೆಟ್ಟದ್ದೇ ಕಾಣ್ತದೆ, ಭಯಂಕರವಾಗಿ ನಮಗೆ ತೋರ್ತದೆ. ನಕ್ಷತ್ರಗಳು ಹಲ್ಲು ತೆರೆದು ಗುರುಗುಟ್ಟುತ್ತವೆ. ಕೋಳಿ ಕೂಗುವುದನ್ನು ಕೇಳುತ್ತಾ ಗೋಡೆಯ ಆಚೆಗೆ ನೀನು, ಈಚೆಗೆ ನಾನು, ಗೋಡೆ ಕರಗುವುದನ್ನೇ ಕಾಯುತ್ತಾ ಕೂರುತ್ತೇವೆ. ಗೋಡೆ ಕರಗುವುದನ್ನು ಕಾಯುತ್ತಾ ಕೂರುವುದು ಅಂದರೆ ಕೋಳೆ ಕೂಗುವುದನ್ನು ಕೇಳುತ್ತಾ, ಕೋಳೆ ಕೂಗುವುದು ಬೆಳಕು ಹರಿಯುವುದರ ಸಂಕೇತ. ಇಲ್ಲಿ ಕತ್ತಲು ಯಾವುದು? ನನ್ನ ನಿನ್ನ ನಡುವೆ ಹುಟ್ಟಿರ್ತಕ್ಕಂಥ ಮನಸ್ತಾಪ. ಈ ಕತ್ತಲು ಹರಿದು ಬೆಳಕಾಗೋದು ಅಂದ್ರೇನು? ಈ ಮನಸ್ತಾಪ ಹೋಗಿ ಮತ್ತೆ ನಾವು ಸಂಬಂಧಗಳನ್ನು ಸರಿ ಮಾಡಿಕೊಳ್ತಕ್ಕಂಥದ್ದು. ಅದನ್ನು ಕಾಯುತ್ತಾ, ಗೋಡೆ ಕರಗುವುದನ್ನೇ ಕಾಯುತ್ತಾ. ಗೋಡೆ ಕರಗೋದು ಅಂದರೆ ಈಗ ಮನಸ್ತಾಪದ ಗೋಡೆ ಎದ್ದಿದೆಯಲ್ಲ, ಇದು ಬಿದ್ದು ಹೋಗ್ತಕ್ಕಂಥದ್ದು. ಇಲ್ಲಿ ಗೋಡೆ ಕರಗುವುದು ಇಬ್ಬರಿಗೂ ಕೂಡ ಬೇಕಾಗಿದೆ, ಆದರೆ ಯಾರೂ ಕೂಡ ಮುಂದರ್ದು ಹೋಗ್ತಾ ಇಲ್ಲ. ಜಗಳ ಮಾಡಿಬಿಟ್ಟಿದ್ದಾರೆ. ಅವಳು ಮಾತಾಡಿಸ್ಲಿ ಅಂತ ಇವನು, ಇವನು ಮಾತಾಡಿಸ್ಲಿ ಅಂತ ಅವಳು, ಇಬ್ಬರಿಗೂ ಮಾತಾಡೋ ಇಷ್ಟ ಇದೆ. ಆದರೆ ನಾನೇ ಮಾತಾಡಿಸಿದರೆ ನನ್ನ ಪ್ರತಿಷ್ಠೆಗೆ ಧಕ್ಕೆ ಬರುತ್ತೆ. ಇನ್ನೊಂದು ಪದ್ಯದಲ್ಲಿ ಅವ್ರ ಮಾತು ಬರ್ತದೆ, ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ. ಹತ್ತಿರ ಇದ್ದು ಕೂಡ ದೂರ ನಿಂತಿರ್ತೀವಿ, ನಮ್ಮ ಅಹಂಕಾರ ಅಂತಕ್ಕಂಥದ್ದು ನಮ್ಮನ್ನು ಆ ರೀತಿ ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೆ ಬಿಡ್ತಿರೋದಿಲ್ಲ ಅಂತ. ಸೊ ಅದೇ ಮಾತನ್ನು ಇಲ್ಲಿ ಹೇಳ್ತಾರೆ, ಗೋಡೆ ಕರಗುವುದನ್ನೇ ಕಾಯುತ್ತಾ ಕೂರುತ್ತೇವೆ. ಅಂದರೆ ಆ ದ್ವೇಷ, ಸಿಟ್ಟು ಅದೆಲ್ಲ ಹೋಗಿ ಮತ್ತೆ ಸಂಬಂಧ ಸರಿಯಾಗದನ್ನು ನಾವಿಬ್ಬರು ಕಾಯ್ತಾ ಇರ್ತೇವೆ. ಸೊ ಒಟ್ಟಾರೆ ಈ ಕವಿತೆ ಕೊಟ್ಕೊಡ್ತಕ್ಕಂತಹ ತಾತ್ವಿಕತೆ ಏನು ಅಂದರೆ, ಮನುಷ್ಯ ಸಂಬಂಧಗಳು ಬಹಳ ಮುಖ್ಯವಾಗಿರ್ತಕ್ಕಂಥವು. ಸಣ್ಣ ಸಣ್ಣ ವಿಷಯಗಳಿಗೆ ಅವುಗಳನ್ನು ನಾವು ಕೆಡಿಸಿಕೊಳ್ಳಬಾರದು, ಗೋಡೆಯನ್ನು ಕಟ್ಟಿಕೊಳ್ಳಬಾರದು. ಗೋಡೆಯನ್ನು ಕೆಡವುವುದು ನಂತರದ ಪ್ರಕ್ರಿಯೆ. ಕಾಯಿಲೆ ಬಂದ ಮೇಲೆ ಮಾತ್ರೆ ನುಂಗಿ ಚಿಕಿತ್ಸೆ ಪಡ್ಕೊಂಡು ವಾಸಿ ಮಾಡ್ಕೊಳ್ಳೋದು ನಂತರದ ಪ್ರಕ್ರಿಯೆ. ಆದರೆ ಅದಕ್ಕಿಂತ ಮುಖ್ಯವಾಗಿರ್ತಕ್ಕಂಥದ್ದು prevention. Prevention is better than cure. ಹಾಗಾಗಿ ಗೋಡೆ ಎದ್ದ ಮೇಲೆ ಗೋಡೆ ಕೆಡವುವುದು ಅನ್ನುವುದಕ್ಕಿಂತ ನಮ್ಮಿಬ್ಬರ ನಡುವೆ ಗೋಡೆ ಏಳದ ಹಾಗೆಯೇ ನೋಡಿಕೊಳ್ಳಬೇಕು ಅಂತಕ್ಕಂಥದ್ದು ಈ ಕವಿತೆ ಕೊಡ್ತಕ್ಕಂಥ ಬಹಳ ಮುಖ್ಯವಾದ ತಾತ್ವಿಕತೆ. ಇದು ಇಬ್ಬರ ಮನುಷ್ಯರ ನಡುವಿನ ಗೋಡೆ ಆದರೂ ಕೂಡ ಇದು ಎರಡು ಸಮಾಜಗಳ ನಡುವೆ, ಎರಡು ದೇಶಗಳ ನಡುವೆ ಏಳಬಹುದಾದಂಥ ಗೋಡೆ ಅಂತಕ್ಕಂಥದ್ದನ್ನು ವಿಶಾಲ ಅರ್ಥದಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.